ವಿರಾಜಪೇಟೆಯ ವಿದ್ಯಾನಗರದ ವಾರ್ಡ್ ಎಂಟು ಮತ್ತು ಒಂಬತ್ತರಲ್ಲಿ ಅಲ್ಪಸಂಖ್ಯಾತ ಅಭಿವೃದ್ಧಿ ಇಲಾಖೆ ವತಿಯಿಂದ ಸುಮಾರು ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನ ಕಾಂಕ್ರೀಟ್ ರಸ್ತೆಯಿಂದ ವಿರಾಜಪೇಟೆ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎಸ್ ಪೊನ್ನಣ್ಣ ಅವರು ನೆರವೇರಿಸಿದರು.
ನಂಬರ್ ಎಂಟು ಮತ್ತು ಒಂಬತ್ತಕ್ಕೆ ಒಳಪಡುವ ವಿದ್ಯಾನಗರ ಈ ಒಂದು ರಸ್ತೆಯನ್ನ ಅಲ್ಪಸಂಖ್ಯಾತ ಅಭಿವೃದ್ಧಿ ಇಲಾಖೆಯಿಂದ ನಮ್ಮ ಮಾನ್ಯ ಶಾಸಕರ ವಿಶೇಷ ಪ್ರಯತ್ನದಿಂದ ಈ ಒಂದು ರಸ್ತೆಯನ್ನ ಕಾಂಕ್ರೀಟೀಕರಣ ಮಾಡಲಾಗಿದೆ. ಇದರ ಉದ್ಘಾಟನೆಗೆ ಆಗಮಿಸ್ತಕ್ಕಂಥ ಮಾನ್ಯ ಶಾಸಕರಿಗೆ ಇಲ್ಲಿನ ನಿವಾಸಿಗಳ ಪರವಾಗಿ ಸ್ವಾಗತವನ್ನು ಕೋರ್ತೇನೆ.
Rafi Rafi side side side. Okay okay
ಹಾಗೆ ಇಲ್ಲಿಗೆ ಆಗಮಿಸತಕ್ಕಂಥ ವಿರಾಜಪೇಟೆ ಪುರಸಭೆಯ ಪ್ರಥಮ ದರ್ಜೆ ಶ್ರೀಮತಿ ಮರಿಯಪ್ಪನ ದೇಚಮ್ಮ ಕಾಳಪ್ಪ ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತೇನೆ. ಹಾಗೆ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಪುರಸಭೆ ಸದಸ್ಯರಿಗೂ, ಪುರಸಭೆಯ ಮುಖ್ಯಾಧಿಕಾರಿಗಳಿಗೂ, ಇಲ್ಲಿನ ನಿವಾಸಿಗಳಿಗೂ, ಪತ್ರಕರ್ತ ಮಿತ್ರರಿಗೂ ಸ್ವಾಗತವನ್ನು ಕೋರ್ತಾ ಮಾನ್ಯ ಶಾಸಕರಿಗೆ ಈ ಒಂದು ರಸ್ತೆಯನ್ನು ಉದ್ಘಾಟನೆ ಮಾಡಲಿಕ್ಕೆ ಕೇಳ್ಕೊಳ್ತಾರೆ. ನಿವಾಸಿಗಳ ಪರವಾಗಿ ನಯಾಜ್ ಮತ್ತು ಶಂಶು ಅವರಿಂದ ಆರಾಧನೆ.
ಓಕೆ.
ಈ ಸಂದರ್ಭ ವಾರ್ಡ್ನ ಸದಸ್ಯರಾದ ಬೆನ್ನಿ ಅಗಸ್ಟಿನ್, ಮೊಹಮ್ಮದ್ ರಾಫಿ, ಪುರಸಭಾ ಅಧ್ಯಕ್ಷರಾದ M K Dechamba, S H Mateen, D P Rajesh, ಪುರಸಭೆ ಮುಖ್ಯಾಧಿಕಾರಿ ಪಿಕೆ ನಾಚಪ್ಪ, ಪುರಸಭೆ ನಾಮನಿರ್ದೇಶಿತ ಸದಸ್ಯರಾದ ಆತಿಫ್ ಮನ್ನಾ ಸೇರಿದಂತೆ ಪುರಸಭೆ ಕಚೇರಿಯ ಸಿಬ್ಬಂದಿಗಳು, ಸ್ಥಳೀಯ ನಿವಾಸಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ವಿದ್ಯಾನಗರ.
ಬನ್ನಿ ಅಲ್ಲ, ಮುಂದೆ ಬನ್ನಿ,
ಅದು ಗೊತ್ತಲೇ. ಹ್ಞೂ.